ನಟ ಜಗ್ಗೇಶ್ ಅವರ ಎರಡು ಕೋರಿಕೆಗಳನ್ನ ಸಿದ್ದಗಂಗಾ ಶ್ರೀಗಳು ನೆರವೇರಿಸಿದ್ರಂತೆ. ನಟನೆ ಜೊತೆ ಆಧ್ಯಾತ್ಮವನ್ನು ಕೂಡ ಇಷ್ಟದ ಕ್ಷೇತ್ರವನ್ನಾಗಿಸ್ಕೊಂಡಿರೋ ನಟ ಜಗ್ಗೇಶ್ ಅವರಿಗೆ ಶಿವಕುಮಾರ ಸ್ವಾಮೀಜಿಯವರು ಸಾಕ್ಷಾತ್ ದೈವವೇ ಆಗಿದ್ರು. ಸಿದ್ದಗಂಗಾ ಮಠದಿಂದ ಕೆಲವೇ ಕಿಲೋಮೀಟರ್ ದೂರದಲ್ಲಿರುವ ಜಡೆ ಮಾಯಸಂದ್ರ ಊರಿನವರಾಗಿರುವ ಜಗ್ಗೇಶ್ ಅವರ ಕುಟುಂಬಕ್ಕೆ ಸಿದ್ದಗಂಗಾ ಮಠದ ಜೊತೆಗೆ ಹಿಂದಿನಿಂದಾನೂ ಒಂದು ನಂಟಿದೆ. ತಾಯಿಯ ಜೊತೆ ಮಠಕ್ಕೆ ಬಂದು ಶ್ರೀಗಳಿಂದ ವಿಭೂತಿ ಪಡೆದ ಶ್ರೀಗಳ ಪುಣ್ಯ ಪಾದಕ್ಕೆ ಹಣೆ ಒತ್ತಿದ ನೆನಪುಗಳನ್ನ ಜಗ್ಗೇಶ್ ಅವರು ಮರ್ತಿಲ್ಲ. ದೈವ ಸಮಾನರಾದ ಶ್ರೀಗಳು ಲಿಂಗೈಕ್ಯರಾದಾಗ ಸಹಜವಾಗಿಯೇ ಭಾವುಕರಾಗಿರುವ ಜಗ್ಗೇಶ್ ಅವರು ಇಂದು ಶ್ರೀಗಳ ಅಂತಿಮ ದರ್ಶನಕ್ಕೆ ಸಿದ್ದಗಂಗಾ ಮಠಕ್ಕೆ ಬಂದಿದ್ರು. ಆ ಸಮಯ ಮಾಧ್ಯಮದವರೊಡನೆ ಸಿದ್ದಗಂಗಾ ಶ್ರೀಗಳ ಜೊತೆಗಿನ ತಮ್ಮ ದೇವ ಭಕ್ತ ಸಂಬಂಧದ ಬಗ್ಗೆ ಕೆಲ ಮಾತನ್ನ ಆಡಿದ್ದಾರೆ. ಶ್ರೀಗಳು ನನ್ನ ತಲೆಯ ಮೇಲೆ ಕೈಯಿಟ್ಟು ಹರಿಸಬೇಕು ಅನ್ನೋದು ನನ್ನ ಆಸೆಯಾಗಿತ್ತು. ಅಂತೆಯೇ ಶ್ರೀಗಳ ಬಳಿ ಈ ಬಗ್ಗೆ ವಿನಮ್ರ ಮನವಿ ಮಾಡಿದಾಗ ಶ್ರೀಗಳು ತಲೆ ಮೇಲೆ ಕೈಯಿಟ್ಟು ಹರಿಸಿದ್ರು ಅಂತ ಜಗ್ಗೇಶ್ ಪುನೀತರಾಗಿ ಅಂದಿನ ನೆನಪುಗಳನ್ನ ಮೆಲುಕು ಹಾಕ್ತಾರೆ. ಇನ್ನು ಶ್ರೀಗಳ ಸ್ಪರ್ಶದಿಂದ ದೊರೆತ ಆನಂದ ಅವರ್ಣನೀಯ ಅಂತ ಮಾಧ್ಯಮಗಳಿಗೆ ಹೇಳಿದ್ರು ಜಗ್ಗೇಶ್. ಇನ್ನೂ ಮುಂದುವರೆದು ತಾವು ಶ್ರೀಗಳ ಹತ್ರ ಮಾಡ್ತಿದ್ದ ಮತ್ತೊಂದು ಮನವಿಯ ಬಗ್ಗೆ ಕೂಡ ಮಾಹಿತಿಯನ್ನ ಹಂಚ್ಕೋತಾರೆ. ಜಗ್ಗೇಶ್ ಅವ್ರಿಗೆ ಶ್ರೀಗಳ ಪಾದುಕೆಗಳು ಬೇಕಿದ್ವಂತೆ. ಈ ಆಸೆಯನ್ನ ಶ್ರೀಗಳ ಮುಂದಿರಿಸಿದಾಗ ಸಂತೋಷದಿಂದ ಶ್ರೀಗಳು ತಮ್ಮ ಪಾದುಕೆಯನ್ನ ಕೊಟ್ಟಿದ್ರಂತೆ. ಶ್ರೀಗಳ ಪಾದುಕೆಗಳು ಜಗ್ಗೇಶ್ ಅವರ ನಿವಾಸದಲ್ಲಿ ಈಗಲೂ ಕೂಡ ದೇವರ ಮನೆಯಲ್ಲಿ ಪೂಜೆಗೆ ಪಾತ್ರವಾಗ್ತಿದೆ. ಶ್ರೀಗಳು ಭೌತಿಕವಾಗಿ ನಮ್ಮನ್ನ ಅಗಲಿದ್ದಾರೆ, ಆದ್ರೆ ಮಾನಸಿಕವಾಗಿ ಅವ್ರು ಎಂದೂ ನಮ್ ಜೊತೆಗೆ ಇರ್ತಾರೆ ಅಂತ ಜಗ್ಗೇಶ್ ಭಾವುಕರಾಗಿ ಶ್ರೀಗಳನ್ನ ನೆನಪಿಸ್ಕೊಂಡು ಹೇಳ್ತಾರೆ.